ಸ್ನೇಹಿತರೆ ನಮಸ್ಕಾರ, ನಾನು ಹನುಮೇಗೌಡ. ಒಂದು ವಾರದ ಹಿಂದೆ ಆರ್ ಎಸ್ ಎಸ್ ಮುಖ್ಯಸ್ಥರಾದಂತಹ ಮೋಹನ್ ಭಾಗವತರು ಮೋದಿಯನ್ನ ಉದ್ದೇಶಿಸಿ ಒಂದು ಮಾತನ್ನ ಹೇಳ್ತಾರೆ. ದೇಶದ ಅಭಿವೃದ್ಧಿಯನ್ನ ಕಡೆಗಣಿಸಿ ದೇಶದ ಜನತೆಯನ್ನ ಒಟ್ಟಿಗೆ ಕರ್ಕೊಂಡೋಗೋದನ್ನ ಬಿಟ್ಟು ಕೇವಲ ಯಾರ್ದೋ ಒಂದು ಗುಂಪು ಯಾವುದೋ ಒಂದು ಪ್ರದೇಶಕ್ಕೆ ಪ್ರಧಾನಿ ಆದಂತೆ ಮಣಿಪುರಕ್ಕೆ ಭೇಟಿ ಕೊಡದೆ ದ್ವೇಷ ಭಾಷಣವನ್ನ ಮಾಡ್ತಾ ಇರುವಂಥದ್ರ ಪರಿಣಾಮವಾಗಿ ಇವತ್ತು ಸೋಲನ್ನ ಅನುಭವಿಸ್ಬೇಕಾಯಿತು ಅನ್ನುವಂಥ ಮಾತುಗಳನ್ನ ಅವರು ಹೇಳ್ತಾರೆ. ಹಾಗೇನೆ ಇಂದ್ರೇಶ್ ಕುಮಾರ್ ಅನ್ನಂಥ ಮತ್ತೊಬ್ಬ ಆರ್ ಎಸ್ ಎಸ್ನ ಪ್ರಮುಖರು ಹೇಳ್ತಾರೆ, ಅಹಂಕಾರಕ್ಕೆ ರಾಮ ಕೂಡ ತಕ್ಕ ಒಂದು ಶಿಕ್ಷೆಯನ್ನ ಕೊಟ್ಟಿದ್ದಾನೆ, ಅಹಂಕಾರಿಗಳನ್ನ ದೂರ ಇಟ್ಟು ಇವತ್ತು ಅಧಿಕಾರವನ್ನ ಯಾರಿಗೆ ಹೇಗೆ ಪಾಠ ಕಲಿಸ್ಬೇಕೋ ಆ ರೀತಿ ಕಲಿಸಿ ಅಧಿಕಾರವನ್ನ ಕೊಟ್ಟಿದ್ದಾರೆ ಅಂತ ಮತ್ತೊಬ್ರು ಹೇಳ್ತಾರೆ. ಏನಿದರ ಗುಟ್ಟು? ಆರ್ ಎಸ್ ಎಸ್ನ ಪ್ರಮುಖರೇ ಪ್ರಧಾನಿ ಮೋದಿಯನ್ನ ಅಹಂಕಾರಿ ಅಂತ ಕರೆದಿದ್ದು ಯಾಕೆ? ಇಷ್ಟು ದಿನಗಳಿಂದ ಅಂದ್ರೆ ಇಷ್ಟು ವರ್ಷಗಳಿಂದ ಆರ್ ಎಸ್ ಎಸ್ ಪ್ರಮುಖರು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದು ಯಾಕೆ? ಈ ಇವರ ಹೇಳಿಕೆ ಮೋದಿಯವರನ್ನ ತಿದ್ದುವ ಕೆಲಸವೋ ಅಥವಾ ಅವರನ್ನ ಕಿವಿ ಹಿಂಡುವ ಕೆಲಸವೋ ಅಥವಾ ಬಿಜೆಪಿಯನ್ನ ಸರಿಯೇ ದಾರಿಗೆ ತರುವಂತಹ ಪ್ರಯತ್ನವೋ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಇರ್ ಇರೋದಾದರೆ ನಾನು ಆಲೋಚನೆ ಮಾಡುವಂತಹ ವಿಚಾರವೇ ಬೇರೆ. ಸ್ನೇಹಿತರೆ, ಮೋದಿಯವರು ತಪ್ಪು ಮಾಡ್ತಾ ಇದ್ದಾರೆ, ದ್ವೇಷ ಭಾಷಣಗಳನ್ನ ಮಾಡ್ತಾ ಇದ್ದಾರೆ, ಅಭಿವೃದ್ಧಿಯ ಕೆಲಸಗಳಲ್ಲಿ ಹಿಂದೆ ಇದ್ದಾರೆ, ಕೇವಲ ಭಾಷಣಗಳಿಗೆ ಸೀಮಿತ ಆಗಿದೆ ಅನ್ನುವಂಥ ಮಾತುಗಳನ್ನ ಹೇಳಿದಂತಹ ಸರಸಂಘ ಚಾಲಕ್ ಮೋಹನ ಭಾಗವತರು ಇಷ್ಟು ತಡವಾಗಿ ಹೇಳಿದ್ದು ಯಾಕೆ? ಕಳೆದ ಹತ್ತು ವರ್ಷಗಳಿಂದ ಬಾಯಿ ಮುಚ್ಕೊಂಡಿದ್ದು ಯಾಕೆ ಸುಮ್ಮನೆ ಕೂತಿದ್ರು? ನಾನು ಕೇಳ್ತೀನಿ, ಮೋಹನ ಭಾಗವತರು ಒಬ್ಬರು ಹೇಡಿಗಳು. ಕಳೆದ ಹತ್ತು ವರ್ಷದಿಂದ ಮೋದಿ ಮಾಡ್ತಾ ಇರುವಂತಹ ನಂಬಿಕೆ ದ್ರೋಹ, ಮೋಸ, ವಂಚನೆ ಮತ್ತು ಪೊಳ್ಳು ಭರವಸೆ, ಸುಳ್ಳು ಭಾಷಣಗಳನ್ನ ಕೇಳ್ತಾ ಸುಮ್ಮನೆ ಕೂತ್ಕೊಂಡಿದ್ರಲ್ಲ, ಆಗ ಅವರ ಕಿವಿ ಹಿಂಡಿ ಅವರನ್ನ ಸರಿ ದಾರಿಗೆ ತರುವಂತ ಪ್ರಯತ್ನ ಯಾಕೆ ಮಾಡಲಿಲ್ಲ? ಅಂದರೆ ಈಗ ಮೋದಿ ಕೆಳಕ್ಕೆ ಬಿದ್ದಿದ್ದಾರೆ, ಮೋದಿಯ ಸೋಲಿನಿಂದಾಗಿ ಈಗ ಅವರು ಮಾತನಾಡಬೇಕು ಅಂತ ಅವ್ರಿಗೆ ಅನ್ಸಿರ್ಬೇಕಾ? ಇಲ್ಲಿ ಅತಿ ಮತ್ತೊಂದು ಭಾಗ ಇದೆ. ಅಕಸ್ಮಾತ್ ಮೋದಿ ಈ ಹಿಂದೆನೆ ಹತ್ತು ವರ್ಷದ ಹಿಂದೆನೆ ಮಾತನಾಡಲಿಕ್ಕೆ ಶುರು ಮಾಡಿದರೆ ಸಂಘ ಮತ್ತು ಸಂಘ ಪರಿವಾರದ ಪ್ರಮುಖ ಸಂಸ್ಥೆಗಳಿಗೆ ಬೇಕಾದಂತಹ ಆಸ್ತಿಯನ್ನ, ಹಣವನ್ನ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ರ?
ಅಥವಾ ಸಂಘ ಮತ್ತು ಬಿಜೆಪಿಯ ಮಧ್ಯದಲ್ಲಿ ಇವರ ಕೊಡು ತೆಗೆದುಕೊಳ್ಳುವ ವ್ಯವಹಾರ ಅದು ಏನಾದರೂ ದಾರಿ ತಪ್ಪಿ ಅದಕ್ಕೋಸ್ಕರ ಮೋದಿಯನ್ನು ಬೈಲಿಕ್ಕೆ ಶುರು ಮಾಡಿದ್ರ? ಇದು ಹತ್ತು ಹಲವು ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಇದೇ ಸಂದರ್ಭದಲ್ಲಿ ನಾನೊಂದು ಪ್ರಶ್ನೆಯನ್ನ ಕೇಳ್ತೀನಿ. ಯಾವ ಮೋದಿಯನ್ನ ಅಹಂಕಾರಿ ಅಂತ ಕರೆದ್ರು ಆ ಮೋದಿಯ ಜೊತೆಯಲ್ಲಿ ಇದೇ ವರ್ಷ ಫೆಬ್ರವರಿಯಲ್ಲಿ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಕೂತಿದ್ರಲ್ಲ, ಹಾಗಿದ್ರೆ ನೀವು ಅಹಂಕಾರಿಯ ಆ ಪಾಲುದಾರಿಕೆಯ ಅಹಂಕಾರವನ್ನ ನೀವು ಹಂಚ್ಕೊಳ್ಳಿಕ್ಕೆ ಹೋಗಿ ಅವ್ರ ಜೊತೆಯಲ್ಲಿ ಕೂತ್ಕೊಂಡಿದ್ರಾ? ಅಭಿವೃದ್ಧಿ ಅನ್ನುವಂಥ ಹೆಸರಿನಲ್ಲಿ ದೇಶದ ಜನತೆಯ ಹಿತ ಕಾಪಾಡದೆ ಕೇವಲ ತೆರಿಗೆ ಸುಲಿಗೆ ಮಾಡಿಕೊಂಡು ದೇಶದ ಸಾಲವನ್ನು ಹೆಚ್ಚಿಸ್ತಾ ಇರುವಂತ ಕೆಲಸ ಮಾಡ್ತಾ ಇದ್ದಂತಹ ಮೋದಿಯವರನ್ನ ನೀವು ಯಾವ ಕಾರಣಕ್ಕೋಸ್ಕರ ಇಲ್ಲಿಯವರೆಗೆ ಬೆಂಬಲಿಸಿ ಸಮರ್ಥಿಸಿ ಅವರಿಗೆ ಅಧಿಕಾರ ಕೊಟ್ರಿ ಅನ್ನುವಂಥದ್ದಕ್ಕೂ ಉತ್ತರ ಕೊಡಬೇಕಾಗಿದೆಯಲ್ವಾ? ಇಡೀ ದೇಶದಲ್ಲಿ ಇವತ್ತು ಬಿಜೆಪಿಯವರಿಗಿಂತಲೂ ಅತಿ ಹೆಚ್ಚು ಮಾತನಾಡ್ತಾ ಇರುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಸಂಘದ ಸ್ವಯಂ ಸೇವಕರು. ಬಿಜೆಪಿಯ ವಕ್ತಾರರಂತೆ ಕಾಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ನಾನು ಸತ್ಯ ಸಂಗತಿಗಳನ್ನ ಹೊರಗೆ ಜಗತ್ತಿಗೆ ತಿಳಿಸಿದ್ರೆ ನನ್ನನ್ನು ಅತ್ಯಂತ ಅಶ್ಲೀಲ, ಅಸಭ್ಯ, ಕೊಳಕು, ಬಿಲೋ ಬೆಲ್ಟ್ ಶಬ್ದಗಳು ಅಂತ ಹೇಳ್ತೀವಲ್ಲ, ಅದರನ್ನು ಉಪಯೋಗಿಸಿ ನನ್ನನ್ನು ಬೈತಾ ಇದ್ದಾರಲ್ಲ. ಹಾಗಿದ್ದರೆ ನಿಜವಾಗಿಯೂ ಏನ್ ನಡೀತಾ ಇದೆ? ಇದಕ್ಕೆ ಉತ್ತರ ಕೊಡುವಂತ ಕೆಲಸ ಆಗ್ಬೇಕಾಗಿತ್ತಲ್ಲ. ಕಳೆದ ಹದಿನಾರು ತಿಂಗಳ ನಂತರ ಮಣಿಪುರಕ್ಕೆ ಭೇಟಿ ಕೊಡುವಂತ ವಿಚಾರವನ್ನ ಮಾತನಾಡಿದ್ರಲ್ಲ, ಯಾವ ಹೆಣ್ಣನ್ನ ತಾಯಿ ಅಂತ ಕರಿತೀರೋ ಅಂತಹ ತಾಯಂದಿರ ಮೇಲೆ ಅವರ ಬಟ್ಟೆ ಕಿತ್ತು ಬೆತ್ತಲೆ ಮಾಡಿ ಅವರ ಮೇಲೆ ಸಾಮೂಹಿಕ ಅತ್ಯಾಚಾರಗಳನ್ನು ಮಾಡಿದಾಗ ಆಗ ಮಾತನಾಡ್ಲಿಕ್ಕೆ ಆಗದೆ ಇದ್ದಂತಹ ನಿಮ್ಮ ದೇಶಭಕ್ತಿ ಅಥವಾ ದೇಶ ಸೇವೆ, ಇದಕ್ಕೆ ಧಿಕ್ಕಾರ ಹೇಳಬೇಕಲ್ವಾ ನಾವು? ಇವತ್ತು ನೀವು ಮಾತನಾಡ್ತಾ ಇದ್ದೀರಿ ಯಾಕೆ ಅಂದ್ರೆ ಆಗ ಮೋದಿಯ ಬೆಂಬಲಿಗರ ಸಂಖ್ಯೆ ಮುನ್ನೂರ ಮೂರಿತ್ತು. ಅದಕ್ಕೋಸ್ಕರ ಅವರ ವಿರುದ್ಧ ಮಾತನಾಡಲಿಕ್ಕೆ ರಣಹೇಡಿಗಳಂತೆ ಬಿಲದಲ್ಲಿ ಕೂತಿದ್ರೆ ಅನ್ನೋ ಗೊತ್ತಿಲ್ಲ. ಆದರೆ ಈಗ ಅವರ ಶಕ್ತಿ ಕಡಿಮೆ ಆಗಿದೆ. ಇನ್ನೂರ ನಲವತ್ತೆರಡಕ್ಕೆ ಬಂದಿರೋದ್ರಿಂದ ಬೀದಿಗೆ ಬಂದಿದ್ದೀರಿ ನೀವು. ಇದು ಏನನ್ನು ತೋರಿಸ್ತದೆ ಅಂತ ಹೇಳಿದ್ರೆ, ಇಲ್ಲಿಯವರೆಗೆ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಕಲ್ಯಾಣ್ ಸಿಂಗ್, ಉಮಾಭಾರತಿ ಈ ರೀತಿ ಅನೇಕರನ್ನ ಬಳಸಿ ಬಿಸಾಕಿದಂತೆ ಮೋದಿಯನ್ನು ಬಳಸಿ ಬಿಸಾಕೋದಕ್ಕೋಸ್ಕರ ಹೂಡಿರುವಂತಹ ಸಂಚು ಅಂತ ಹೇಳಬೇಕಾಗತ್ತೆ. ಮತ್ತೊಂದು ರೀತಿಯಲ್ಲಿ ನಾನು ಹೇಳಬೇಕಾಗಿರುವಂತಹ ಅತ್ಯಂತ ಪ್ರಮುಖವಾದ ಭಾಗ ಅಂತ ಹೇಳಿದ್ರೆ, ನೀವು ಹಣ ಆಸ್ತಿಯನ್ನು ಏರಿಸಿಕೊಳ್ಳೋದಕ್ಕೋಸ್ಕರ ಭ್ರಷ್ಟಾಚಾರಕ್ಕೆ ಬೆಂಬಲಿಸಿ ಇಡೀ ದೇಶದ ಒಕ್ಕೂಟ ವ್ಯವಸ್ಥೆಯನ್ನ ನಾಶ ಮಾಡ್ತಿದ್ದಂತಹ ಮೋದಿಗೆ ಬೆಂಬಲಿಸಿದ್ರಲ್ಲ, ಇದು ಅನ್ಯಾಯ ಅಂತ ಅನ್ನಿಸ್ತಿಲ್ವಲ್ಲ? ಯಾಕೆ ನಿಮಗೆ ಯಾಕೆ ಅನ್ಯಾಯ ಅನ್ಸುತ್ತೆ? ಚಿಂತನ ಗಂಗಾದಲ್ಲಿ ಗುರೂಜಿ ಗೋಳ್ವರ್ಕರ್ ಹೇಳದಂತಹ ವಿಚಾರಧಾರೆಯೇ ಒಕ್ಕೂಟ ವ್ಯವಸ್ಥೆಯನ್ನು ಹೂತಾಕಬೇಕು, ಇದರರ್ಥ ಸಂವಿಧಾನವನ್ನ ತುಳಿಬೇಕು ಅಥವಾ ಸಂವಿಧಾನವನ್ನ ಬದಲಾಯಿಸಬೇಕು ಅನ್ನುವಂಥ ವಿಚಾರಧಾರೆ ಅಲ್ವಾ ನಿಮ್ದು? ಅದೇ ವಿಚಾರಧಾರೆಯಲ್ಲಿರುವಂತಹ ಮೋದಿಯನ್ನ ನೀವು ಬೆಂಬಲಿಸಿ ಸಮರ್ಥಿಸದೆ ಮತ್ತೇನು ಮಾಡ್ತೀರಿ? ಒಂದು ಕಡೆ ಹಣ ಆಸ್ತಿಯನ್ನ ಏರಿಸ್ಕೊಳ್ಳುವಂಥದ್ದು, ಇನ್ನೊಂದು ನಿಮ್ಮ ಮೂಲ ಹಿಡನ್ ಅಜೆಂಡಾ ಇದೆಯಲ್ಲ, ಅಧಿಕಾರವನ್ನ ಹಿಡಿದು ಮನುವಾದಿಗಳ ಮೂಲಕ ಇಡೀ ದೇಶವನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದು. ಆ ಕಾರಣಕ್ಕೋಸ್ಕರ ಕಳೆದ ಹತ್ತು ವರ್ಷಗಳಿಂದ ಒಂದು ರೀತಿಯಲ್ಲಿ ನವದ್ವಾರಗಳನ್ನು ಮುಚ್ಕೊಂಡು ಮೂಲೆಯಲ್ಲಿ ಬಿಲದಲ್ಲಿ ಕೂತಿದ್ರಿ. ಇವತ್ತು ನೀವು ಮಾಡ್ತಾ ಇರುವಂತ ನಾಟಕ ಏನು ಅಂತ ಹೇಳಿದ್ರೆ, ಅದು ಈ ಕಡೆ ಇಡೀ ದೇಶದ ಜನತೆಗೆ ಆರ್ ಎಸ್ ಎಸ್ ಅಂದ್ರೆ ಅದು ದೇಶಭಕ್ತರ ಸಂಘಟನೆ, ಸೇವೆಗೆ ಸದಾ ಸಿದ್ಧವಾಗಿರುವಂತ ಸಂಘಟನೆ ಅನ್ನುವಂಥ ಹೆಸರನ್ನು ಹೇಳ್ಕೊಂಡು ಬಂದಿದ್ರಲ್ಲ, ಅದನ್ನ ಈಗ ನೀವು ಯಾವ ರೀತಿ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂದ್ರೆ, ಬಿಜೆಪಿಯವರು ತಪ್ಪು ಮಾಡಿದ್ರು ಅವರನ್ನ ಬಿಡೋದಿಲ್ಲ, ಅವರಿಗೆ ನಾವು ತಕ್ಕ ಶಾಸ್ತಿಯನ್ನ ಮಾಡ್ತೀವಿ, ಪಾಠ ಕಲಿಸ್ತೀವಿ ಅಂತ ಹೇಳುವಂತ ಒಂದು ಸಂದೇಶ ಅದನ್ನ ನೀವು ಬೀದಿಗೆ ಬಂದು ಹೇಳ್ತಾ ಇದ್ದೀರಿ. ಇದರ ಅರ್ಥ ಹೇಗಿದೆ ಅಂತ ಹೇಳಿದ್ರೆ, ನಾನು ಹೊಡೆದಂಗ್ ಮಾಡ್ತೀನಿ, ನೀನು ಹತ್ತಂಗ್ ಮಾಡು, ನಾನು ಹೊಡೆದಂಗ್ ಮಾಡ್ತೀನಿ, ನೀನು ಸತ್ತಂಗ್ ಮಾಡು, ಈ ಒಂದು ನಾಟಕ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಇದು ಬಣ್ಣ ಹಾಕದ ನಾಟಕ ಅಲ್ಲದೆ ಬೆ ಮತ್ತೇನು ಅಲ್ಲ ಅಂತ ಹೇಳಬೇಕಾಗತ್ತೆ. ನೀವು ಮಾಡ್ತಾ ಇರೋ ಈ ನಾಟಕ ಇಡೀ ದೇಶದ ಜನತೆಗೆ ನಂಬಿಕೆ ದ್ರೋಹ ಮಾಡ್ತಾ ಇರುವಂತಹ ಮೋಸದ ವಂಚನೆಯ ನಾಟಕ ಅಂತ ನಾನು ಹೇಳಬೇಕಾಗತ್ತೆ. ಸ್ನೇಹಿತರೆ, ಮೋಹನ್ ಭಾಗವತ್ ಇರಬಹುದು, ಇಂದ್ರೇಶ್ ಕುಮಾರ್ ಇರಬಹುದು, ಇವರು ಮಾಡ್ತಾ ಇರುವಂತಹ ಹೇಳ್ತಾ ಇರುವಂತಹ ವಿಚಾರ ಇದು ಸತ್ಯ ಅಲ್ಲ, ಆತ್ಮಸಾಕ್ಷಿಯ ಮಾತುಗಳಲ್ಲ. ಇಂದ್ರೇಶ್ ಕುಮಾರ್ ಮಾತನಾಡಿದ ಕೇವಲ ಎರಡೇ ದಿನಕ್ಕೆ ಅವರು ಯೂಟರ್ನ್ ನೋಡ್ದು, ನಾನು ಆ ರೀತಿ ಹೇಳಲೇ ಇಲ್ಲ, ಯಾರು ರಾಮನನ್ನ ಧಿಕ್ಕರಿಸಿದ್ರು, ರಾಮನನ್ನ ಒಪ್ಪಲಿಲ್ಲ ಅಂತವ್ರನ್ನ ಅಧಿಕಾರದಿಂದ ಹೊರಗಡೆ ಇಟ್ಟರು, ರಾಮನಿಗೆ ರಾಮ ಭಕ್ತರಿಗೆ ಅಧಿಕಾರವನ್ನ ಕೊಟ್ಟರು ಅಂತೇಳಿ ತಮ್ಮ ಮಾತುಗಳನ್ನ ಬದಲಾಯಿಸಿದ್ರು. ಸ್ವಾಮಿ, ರಾಮ ಭಕ್ತರ ಕೈಯಲ್ಲಿತ್ತಲ್ಲ ಅಧಿಕಾರ, ಅದನ್ನು ಮತ್ತೆ ಯಾಕೆ ಹೇಳುವಂತ ಅವಶ್ಯಕತೆ ಇತ್ತು? ಆದರೆ ನೀವು ಹೇಳಿದ್ದೇನೆ, ದುರಹಂಕಾರಿ ಮೋದಿಯನ್ನ ದೂರ ಇಟ್ಟರು. ಆದ್ರೆ ಇವತ್ತು ದೂರ ಇಟ್ಟಿದ್ದಾರೆ. ಸತ್ಯ ಏನು ಅಂತ ಹೇಳಿದ್ರೆ, ಎನ್ ಡಿ ಎ ಒಕ್ಕೂಟದ ಪರಿಣಾಮವಾಗಿ ಅಧಿಕಾರ ಹಿಡಿದಿದ್ದಾರೆ. ಚಾರ್ಸೋ ಫಾರ್ ಅಂತ ಹೇಳ್ತಿದ್ದಂಥವರಿಗೆ ಮುನ್ನೂರು ಬರ್ಲಿಲ್ವಲ್ಲ, ಕಳೆದ ವರ್ಷದಷ್ಟು ಅಸ್ತಿತ್ವವೂ ಇಲ್ದಾಯ್ತಲ್ಲ.
ಈ ಸಂದರ್ಭದಲ್ಲಿ ಸಂಘದವರು ಕೂಡ ಮೋದಿಯ ದುರಹಂಕಾರಕ್ಕೆ ತಕ್ಕ ಪಾಠ ಕಲಿಸ್ಲಿಕ್ಕೆ ಈ ಸಲ ಕೆಲಸ ಮಾಡಲಿಲ್ಲ. ಇಡೀ ದೇಶದಲ್ಲಿ ಸಮನ್ವಯ ಅಥವಾ ಸಾಮರಸ್ಯ ಒಂದು ಬೈಠಕ್ ಅಥವಾ ಮೀಟಿಂಗ್ಗಳ ಮೂಲಕ ಬಿಜೆಪಿ ಮತ್ತು ಸಂಘ ಪರಿವಾರದವರನ್ನ ಒಟ್ಟಿಗೆ ಸೇರಿಸಿಕೊಂಡು ಚುನಾವಣೆಯನ್ನು ನಡೆಸಿ ಅದರ ಮೂಲಕ ಬಿಜೆಪಿಗೆ ಗೆಲುವು ತಂದುಕೊಡಬೇಕಾದಂತಹ ಒಂದು ಅತ್ಯಂತ ಮುಖ್ಯವಾದ ಕೆಲಸ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಆಗಲಿಲ್ಲ. ಇದು ಎರಡೂ ಕಡೆಯಿಂದನೂ ಒಂದು ರೀತಿಯ ಶಬ್ದಗಳ ಮೂಲಕ ಹೊರಬಂತು. ಅದು ಏನು? ನಡ್ಡಾ ಅವರು ಹೇಳಿದರು, ಇವತ್ತು ನಾವು ಸ್ವಸಾಮರ್ಥ್ಯವನ್ನ ಹೊಂದಿದ್ದೇವೆ, ನಮಗೆ ಗೆಲುವು ಸಾಧಿಸುವಂತಹ ಶಕ್ತಿ ಬಂದಿದೆ, ನಮಗೆ ಆರ್ ಎಸ್ ಎಸ್ನ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಿ. ಅದೇ ಸಂದರ್ಭದಲ್ಲಿ ಮೋಹನ್ ಭಾಗವತರು ಕೂಡ ಹೇಳ್ತಾರೆ, ನೋಟ ಮಾತ್ರ ಇಡೀ ದೇಶದಲ್ಲಿ ಯಾರೂ ಹಾಕಬೇಡಿ, ಎಲ್ಲರೂ ಓಟ ಹಾಕಿ, ನೋಟಾಗೆ ಓಟ ಹಾಕಬೇಡಿ ಅಂತ ಹೇಳಿದರು. ಯಾಕೆ? ಆಗಾಗಲೇ ಬಿಜೆಪಿಯ ಸೋಲಿನ ಸುಳಿವು ಗೊತ್ತದ್ದ ಗೊತ್ತ ಕಂಡುಕೊಂಡಂತಹ ಸಂಘದ ಪ್ರಮುಖರು ನೋಟಾಗೆ ಓಟ್ ಹಾಕುವಂಥವರು ಸ್ವಯಂ ಸೇವಕರು. ಯಾಕೆಂದ್ರೆ ಅವರು ಬಿಜೆಪಿ ಹೊರತುಪಡಿಸಿ ಬೇರೆ ಯಾರಿಗೂ ಓಟ್ ಹಾಕೋದಿಲ್ಲ. ಇಂತಹ ಸಂದರ್ಭದಲ್ಲಿ ನೋಟಾಗೆ ಓಟ್ ಹಾಕಿದರೆ ಬಿಜೆಪಿ ಸೋಲು ಖಂಡಿತ ಅಂತ ಹೇಳಿ ಈಗಾಗಲೇ ದೂರ ಇದ್ದಂತಹ ಸ್ವಯಂ ಸೇವಕರನ್ನ ಹತ್ತಿರ ತರುವಂತಹ ಒಂದು ಪ್ರಯತ್ನವನ್ನ ಮಾಡಿದರು. ಆದರೂ ಅಲ್ಲಿ ವಿಫಲ ಆದರು. ಇದೆಲ್ಲ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಮೋದಿಯನ್ನ ಬಳಸಿ ಬಿಸಾಕುವಂತಹ ಒಂದು ದಿಕ್ಕಿನಲ್ಲಿ ಹೊರಟಿದ್ದಾರೆ. ಇದು ಒಂದು ಕಡೆ ಆದ್ರೆ, ಈಗ ಅನಿವಾರ್ಯವಾಗಿ ಮೋದಿಯನ್ನ ಒಪ್ಕೊಂಡಿದ್ದಾರೆ. ಇಲ್ದಿರ ಇದ್ದರೆ ಈ ಬಾರಿ ಪ್ರಧಾನಿ ಅಭ್ಯರ್ಥಿಯಾಗಿ ರಾಜನಾಥ್ ಸಿಂಗ್ ಅಥವಾ ನಿತಿನ್ ಗಡ್ಕರಿ ಪ್ರಧಾನಿಯಾಗಬೇಕಾಗಿತ್ತು. ಆದರೆ ಸಂಘದ ಶತಮಾನೋತ್ಸವದ ಸಂಭ್ರಮ ಈ ವರ್ಷ ಈ ವರ್ಷ ಅಕ್ಟೋಬರ್ನಿಂದ ಪ್ರಾರಂಭ ಆಗಿ, ಅಕ್ಟೋಬರ್ ವಿಜಯದಶಮಿಯಿಂದ ಪ್ರಾರಂಭ ಆಗಿ ಮುಂದಿನ ವರ್ಷ ವಿಜಯದಶಮಿವರೆಗೆ ಶತಮಾನೋತ್ಸವದ ಸಂಭ್ರಮ ಇದೆ. ಹಾಗಾಗಿ ಸಂಘದ ಪ್ರಮುಖರು ಬಾಯಿ ಮುಚ್ಕೊಂಡಿದ್ದಾರೆ, ನವದ್ವಾರಗಳನ್ನು ಮುಚ್ಚಿಕೊಂಡು ಇವತ್ತು ಅಧಿಕಾರವನ್ನ ಮೋದಿಯ ಕೈಗೆ ಕೊಡ್ತಾ ಇದ್ದಾರೆ. ಇದೊಂದು ತಾತ್ಕಾಲಿಕ, ನೋಡ್ತಾ ಇರಿ ಬೇಕಾದ್ರೆ ಮುಂದಿನ ಒಂದು ಒಂದೂವರೆ ವರ್ಷದ ಅವಧಿಯಲ್ಲಿ ಮೋದಿಯನ್ನ ಮನೆಗೆ ಕಳಿಸುವಂತಹ ಒಂದು ಕೆಲಸ ಆಗತ್ತೆ. ಅದು ಭಸ್ಮಾಸುರನ ಕೆಲಸ. ಅಂದ್ರೆ ಮೋದಿಯ ಅಹಂಕಾರ, ಮೋದಿಯನ್ನೇ ತಿನ್ನುವಂತಹ ಒಂದು ಕೆಲಸವನ್ನ ಮಾಡುವಂತಹ ಷಡ್ಯಂತ್ರವನ್ನ, ಒಳಸಂಚನ್ನ ಆರ್ ಎಸ್ ಎಸ್ನವರು ರೂಪಿಸಿದ್ದಾರೆ. ಯಾಕೆ ಅಂದ್ರೆ ಮೋದಿ ಆರ್ ಎಸ್ ಎಸ್ನವರ ಮಾತನ್ನ ಕೇಳ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳು ಇವತ್ತು ಏನು ಆಗ್ತಾ ಇದೆ ಆಡಳಿತದಲ್ಲಿ, ರಾಜಕೀಯದಲ್ಲಿ, ಅದಕ್ಕೆ ತದ್ವಿರುದ್ಧವಾದ ಒಂದು ಚಟುವಟಿಕೆಗಳು ಪ್ರಾರಂಭ ಆಗುತ್ತೆ. ಆದರೆ ಅದಕ್ಕೆ ಬೇಕಾಗಿರುವಂಥದ್ದು ಇನ್ನೂ ಒಂದು ಒಂದೂವರೆ ವರ್ಷ.
ಹಾಗಾಗಿ ಇವತ್ತು ಮೋದಿಯವರು ಅವರನ್ನ ಉದ್ದೇಶಿಸಿ ಸಂಘದ ಮೋಹನ್ ಭಾಗವತ್ ಮತ್ತು ಇಂದ್ರೇಶ್ ಕುಮಾರ್ ಆಡಿರುವಂಥ ಈ ಮಾತುಗಳು ಕೇವಲ ಬಿಜೆಪಿಯನ್ನ ಕಿವಿ ಹಿಂಡುವ ಅಥವಾ ಸರಿದಾರಿಗೆ ತರುವಂಥ ಕೆಲಸ ಅಲ್ಲ. ಅದರ ಹಿಂದೆ ಒಂದು ದೊಡ್ಡ ಸಂಚು ನಡೀತಾ ಇದೆ. ಆ ಸಂಚು ಮುಂದಿನ ದಿನಗಳಲ್ಲಿ ನಾವು ನೋಡಲಿಕ್ಕೆ ಕಾಯ್ತಾ ಇರೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.